ಬಸವಣ್ಣನೇ ಪರಮ ಬಂಧು ಎನಗೆ ಬಸುವಿನ ಬಸ್ ಬಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ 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 ಹೆಸರಿಟ್ಟ ಗುರು ಬಸವಣ್ಣಯ್ಯ. ಮೌಢ್ಯ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಇಪ್ಪತ್ತೆಂಟನೇ ದಿನದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶರಣಶ್ರೀ ಕರಿಯಪ್ಪ ಕೆ ಕರಿಯಪ್ಪ ಅಣ್ಣನವರು ವೇದಿಕೆಗೆ ಆಗಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮದ ಅನುಭಾವಿಗಳಾದ ಶರಣಶ್ರೀ ಚಂದ್ರೇಗೌಡ ಅರೆಟ್ನೂರ್ ಕಾರ್ಯ ವೇದಿಕೆಗೆ ಆಗಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮದ ಉಪಸ್ಥಿತಿ ಶರಣಶ್ರೀ ಹನುಮಂತಪ್ಪ ಗೊರೆಬಾಳ್ ಇವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ಕೋರುತ್ತೇನೆ. ಶರಣಶ್ರೀ ಕರೇಗೌಡ ಕುರ್ಕುಂದ್ ಅಧ್ಯಕ್ಷರು ಬಸವ ಕೇಂದ್ರ ಸಿಂಧನೂರ್ ಇವರು ಕೂಡ ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಬೇಕೆಂದು ಕೋರುತ್ತೇನೆ. ಶರಣಶ್ರೀ ಮುದ್ ಮುದ್ದನಗೌಡ ಅಧ್ಯಕ್ಷರು ಬಸವ ಟ್ರಸ್ಟ್ ಸಿಂಧನೂರು ಇವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ಕೋರುತ್ತೇನೆ. ಶರಣೇಶ್ರೀ ಸುಮಂಗಲ ಚಿಂಚರಿಕಿ ಮಹಿಳಾ ಬಸವ ಕೇಂದ್ರ ಸಿಂಧನೂರ್ ಇವರು ವೇದಿಕೆಗೆ ಆಗಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಇಂದಿನ ಪ್ರಾಸ್ತಾವಿಕ ನುಡಿಗಳಾದ ಶ್ರೀ ಶರಣಶ್ರೀ ಗುಂಡಪ್ಪ ಬಳಿಗೇರ್ ಇವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ಕೇಳಿ. ಈಗ ವಚನ ಪ್ರಾರ್ಥನೆ ಮಂಜಮ್ಮ ಮತ್ತು ಅಮೃತರವರು.
ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲ ಅನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಹಾಡಿದೊಡೆಯನ್ನೊಡೆಯನ ಹಾಡುವೆ, ಬೇಡಿದೊಡೆಯನ್ನೊಡೆಯನ ಬೇಡುವೆ, ಒಡೆಯಂ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವಂಗೆ ಸೆರಗೊಡ್ಡಿ ಬೇಡುವೆ. ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಸ್ವಾಗತ ಮತ್ತು ಪುಷ್ಪಾರ್ಪಣೆ ಇಂದಿನ ದಾಸೋಹಿಗಳಾದ ಶರಣಶ್ರೀ ಮಂಜುನಾಥ್ರವರಿಂದ.
ಶ್ರಾವಣ ಮಾಸದ ಮೌಢ್ಯ ಮುಕ್ತ ಬದುಕಿ ವಚನ ಶ್ರವಣ ಇಪ್ಪತ್ತೆಂಟನೇ ದಿನ ಕಾರ್ಯ ಇಪ್ಪತ್ತೆಂಟನೇ ದಿನದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೆ ಮಹಿಳಾ ಬಸವ ಕೇಂದ್ರ.
ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ, ಯುವ ಬಸವ ಕೇಂದ್ರ ಮತ್ತು ಬಸವ ಚಾರಿಟಬಲ್ ಟ್ರಸ್ಟ್ ಕಡೆ ಎಲ್ಲರಿಗೂ ಇದು ಶ್ರಾವಣ ಇಪ್ಪತ್ತೆಂಟನೇ ದಿನದ ವಚನ ಶ್ರವಣಕ್ಕೆ ಆಗಮಿಸಿದಂಥ ಎಲ್ಲರಿಗೂ, ವೇದಿಕೆ ಮೇಲೆ ಎಲ್ಲರೂ ಶರಣ ಬಂಧುಗಳಿಗೂ ಹಾಗೂ ಎಲ್ಲ ಎಲ್ಲ ಶರಣ ಬಂಧುಗಳಿಗೂ ಸ್ವಾಗತ ಕೋರುತ್ತಾ ಎಲ್ಲರಿಗೂ ಧನ್ಯವಾದಗಳು. ಸ್ವಾಗತ. ಚಂದ್ರೇಗೌಡರಿಗೆ ಅನುಭವಗಳನ್ನು ಚಂದ್ರೇಗೌಡರಿಗೆ ವೀರನಗೌಡರ ಬಸಾಪುರವರು ಪುಷ್ಪಾರ್ಪಣೆ. ಶರಣ ಶ್ರೀ ಗುಂಡಪ್ಪ ಬಳಿಗಾರ ಪ್ರಾಸ್ತಾವಿಕ ನುಡಿಯವರಿಗೆ ಸಂಗನಗೌಡರವರು ಪುಷ್ಪಗ್ರಂಥವನ್ನು ಕೊಡಬೇಕಾಗಿ ವಿನಂತಿ. ಮಹಿಳಾ ಬಸವಂತ ಕೇಂದ್ರದ ಅಧ್ಯಕ್ಷರಂತ ಅಕ್ಕ ಸುಮಂಗಲಕ್ಕನವರಿಗೆ ಜಯಶ್ರೀ ಅವರು ಬಂದು ಪುಷ್ಪವನ್ನು ಕೊಡಬೇಕಾಗಿ ವಿನಂತಿ. ಪುಷ್ಪ ಪುಷ್ಪಗ್ರಂಥವನ್ನು ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಕುಟುಂಬದವರಿಂದ ಬಸವಣ್ಣನವರ ರೂಪಚಿತ್ರಕ್ಕೆ ಮಾಲ್ ಮಾಲಾರ್ಪಣೆ ಮಾಡುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಹಾಗೂ ವೇದಿಕೆ ಮೇಲೆ ಇರುವ ಎಲ್ಲರೂ ಭಾಗವಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಬಳಿಗಾರ್ ಅಣ್ಣರವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲಲಂಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಪದನ ಸಂಗನಂ ಸ. ಪ್ರಥಮದಲ್ಲಿ ವಿಶ್ವಗುರು ವಿಶ್ವಸಂತ ಅಪ್ಪ ಬಸವಣ್ಣನವರನ್ನು ಎನ್ನ ಮಂದಿರದಲ್ಲಿ ಸ್ಮರಿಸುತ್ತಾ, ಅಲ್ಲಿಂದ ಇಲ್ಲಿವರೆಗೆ ಆಗಿ ಹೋಗಿರ್ತಕ್ಕಂಥ ಸಂತ ಮಹಾಂತರನ್ನು ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸುತ್ತಾ, ಪ್ರತಿ ವರ್ಷ ಪದ್ಧತಿಯಂತೆ ಶ್ರಾವಣ ಮಾಸದಲ್ಲಿ ವಚನ ಶ್ರಾವಣ, ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರವಣ ಎಲ್ಲ ಬಸವಪರ ಸಂಘಟನೆಗಳಿಂದ ಈ ಒಂದು ಪ್ರಸಾದ ನಿಲಯ, ನೀಲಾಂಬಿಕೆ ಪ್ರಸಾದ ನಿಲಯದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಂದಿನ ಈ ಒಂದು ದಾಸೋಹ ಕೈಂಕರ್ಯವನ್ನು ಶರಣ ಮಂಜುನಾಥ್ ಎಂಬತ್ನಾಳೆ ಇವರು ಇವರ ದಂಪತಿಗಳು ವಹಿಸಿಕೊಂಡಿದ್ದು, ಅವರಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಬಸವ ಕೇಂದ್ರದ ಅಧ್ಯಕ್ಷರಾದ ಶರಣಶ್ರೀ ಕರೇಗೌಡ ಕೊಡಕುಂದಿ ಇವರಲ್ಲಿಯೂ, ಇಂದಿನ ಅನುಭವವನ್ನು ಉಣಬಡಿಸಲು ಆಗಮಿಸಿದಂಥ ಶರಣಶ್ರೀ ಚಂದ್ರೇಗೌಡ ಹರಟ್ನೂರ್ ಇವರೆಲ್ಲರೂ, ಮಹಿಳಾ ಬಸವ ಕೇಂದ್ರದ ಅಧ್ಯಕ್ಷೆಯಾಗಿರ್ತಕ್ಕಂಥ ಶರಣೆ ಶ್ರೀಮತಿ ಸುಮಂಗಲ ಅಕ್ಕನವರಲ್ಲಿಯೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಭಕ್ತಿಯ ಪ್ರಣಾಮಗಳು. ಮೌಢ್ಯ ಮುಕ್ತ ಬದುಕಿಗಾಗಿ ಈ ಒಂದು ಬಸವ ಕೇಂದ್ರ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪ್ರಾರಂಭವಾಗಿ ಸುಮಾರು ಇಪ್ಪತ್ತೆಂಟನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಇವತ್ತು ಇಪ್ಪತ್ತೆಂಟನೇ ದಿನದ ಈ ಒಂದು ದಾಸೋಹ, ಶ್ರಾವಣ ಮಾಸದ ದಾಸೋಹ ಸೇವೆ ಸುಮಾರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರ ತೊಂಬತ್ತೆಂಟರಲ್ಲಿ ಮಹಾನ್ ಸ್ವಾಮಿಗಳು, ಅದೇ ರೀತಿಯಾಗಿ ನಮ್ಮ ಈ ಒಂದು ಸಂದರ್ಭದಲ್ಲಿ ನಾನು ಶರಣ ಶ್ರೀ ಲಿಂಗೈಕ್ಯ ವೀರಭದ್ರಪ್ಪ ಅಣ್ಣನವರನ್ನು ಎನ್ನ ಮನೋಮಂದಿರದಲ್ಲಿ ಸ್ಮರಿಸುತ್ತಾ, ಈ ಒಂದು ಬಸವ ತತ್ವಕ್ಕಾಗಿ ತಮ್ಮ ಜೀವನವನ್ನೇ ಮೀಸಲಾಗಿಟ್ಟು ನಮ್ಮೆದ ನಮ್ಮೆದುರಿಗೆ ಇಲ್ಲದಿದ್ದರೂ ಕೂಡ ಅವರ ನೆನಪು ದಿನಾಲೂ ಬರ್ತಾ ಇರ್ತದೆ. ಇಪ್ಪತ್ತೆಂಟು ವರ್ಷಗಳ ಕಾಲ ನಡೆದು ಬಂದಿದೆ. ಇಪ್ಪತ್ತೆಂಟು ವರ್ಷಗಳಾದರೂ ಕೂಡ ನಾವು ಇನ್ನೂ ಮೌಢ್ಯಮುಕ್ತ ಬದುಕಿಗಾಗಿ ವರ್ಷ ಕೇಳ್ತೀವಿ, ವರ್ಷ ಹೇಳ್ತೀವಿ. ನಂದೇ ಒಂದು ಉದಾಹರಣೆ ತಗೊಂಡ್ರೆ ನಾನೇ ಎಲ್ಲವನ್ನೂ ಹೊರಗಡೆ ಅಡ್ಡಾಡ್ತೀನಿ, ನಾನು ಮಾಡ್ತೀನಿ. ಆದರೆ ನನ್ನ ಮನೆಯಲ್ಲಿ ನನ್ನ ಮನೆಯನ್ನು ಮೌಢ್ಯ ಮುಕ್ತ ಬದುಕನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಫಸ್ಟು ಮನೆಯ ಮೊದಲು ಪಾಠಶಾಲೆ ಅಂದ್ರೆ ತಾಯಂದಿರು. ತಾಯಂದ್ರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದ್ರೆ, ಮೊದಲು ಅವರು ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗೆ ಈ ವಚನ ವಚನಗಳನ್ನು ಕಲಿಸಿ, ವಚನದಲ್ಲಿ ಇರ್ತಕ್ಕಂಥ ಸಾರವನ್ನು ಅವರಿಗೆ ತಿಳಿಸಿ ತಿಳಿಸಿದಾಗ ಮಾತ್ರ ನಾವು ಮೌಢ್ಯ ಮುಕ್ತ ಬದುಕನ್ನು ಸಾಗಿಸಬಹುದು. ಯಾಕಂದ್ರೆ ನಾವು ಗಂಡ್ಮಕ್ಳೆಲ್ಲ ಹೊರಗಡೆ ಅಡ್ಡಾಡ್ತಿರ್ತೀವಿ. ನಂದೇ ಹೇಳ್ತೀನಲ್ಲ, ಸುಮಾರು ಇಪ್ಪತ್ತೆಂಟು ವರ್ಷಗಳು ಇದರಲ್ಲಿ ಇದ್ರು ಕೂಡ ನನ್ನ ಮಕ್ಕಳು ನನ್ನ ಮಾತು ಕೇಳೋದಿಲ್ಲ, ನನ್ನ ಹೆಂಡ್ತಿನೂ ನನ್ನ ಮಾತು ಕೇಳೋದಿಲ್ಲ. ಏ ನಿಮಗೆಲ್ಲ ಬುದ್ಧಿ ಇಲ್ಲ, ಮೊದಲಿಂದ ನಾವು ಮಾಡಿ ನಡ್ಕೋತಾ ಬಂದದ ಅದನ್ನೇ ಮಾಡ್ಕೊಂಡು ಹೋಗ್ತೀವಿ. ಒಂದು ಉದಾಹರಣೆ ಏನಂದ್ರೆ, ನಾನು ಬಸವ ಕೇಂದ್ರದಿಂದ ಆರು ವರ್ಷ ಅಧ್ಯಕ್ಷನಾಗಿದ್ದಾಗ ಈ ಅಡ್ಡಪಲ್ಲಕ್ಕಿ ಸಿಂಧನೂರಲ್ಲಿ ಹೋಗ್ತಾ ಇದ್ರೆ ನಾನು ವಿರೋಧ ಮಾಡಿದೆ. ನಮ್ಮ ಲಿಂಗಣ್ಣ ಸತ್ಯಂಪೇಟೆ ಅವರಿದ್ರು, ಅವ್ರು ಬಂದಿದ್ರು. ಪ್ರೆಸ್ ಪ್ರೆಸ್ ಮೀಟ್ ಮಾಡಿ ಕೊಟ್ಟಾಗ ನನಗೆ ಪ್ರೆಸ್ ಮೀಟ್ ಮಾಡಿ ಮಾನವ ಹಕ್ಕು ಆಯೋಗಕ್ಕೆ ನಾವು ಘೋಷಣೆಗಳೊಂದಿಗೆ ಅಡ್ಡಪಲ್ಲಕ್ಕಿ ವಿರೋಧಕ್ಕಾಗಿ ನಾವು ಮಾಡಿದಾಗ ಒಂದು ಐದಾರು ಮಂದಿ ಬಂದರು ನಮ್ಮ ಮನೆಗೆ, ನಮ್ಮ ಅಂಗಡಿಗೆ ಬಂದರು. ಬಂದು ನೀನು ನಿನ್ನ ಮುಗಿಸ್ಬಿಡ್ತೀವಿ ಅಂದ್ರೆ ನಾನು ಹೇಳಿದೆ, ಅವನು ಬಸವ ಇದ್ದಾನೆ, ನೀನು ನೀವು ಎಂಟು ಮಂದಿ ಬಂದರೆ ನಮಗೆ ಎಂಬತ್ತು ಸಾವಿರ ಜನ ನಮ್ಮ ಬಸವನಿಗಳು ನಾಳೆನೇ ಬರ್ತಾರೆ, ದಯವಿಟ್ಟು ಏನು ನಾವು ಅಡ್ಡಪಲ್ಲಕ್ಕಿಗೆ ವಿರೋಧ ಮಾಡೋರೆ, ನಾವು ಮಾನವ ಹಕ್ಕು ಆಯೋಗಕ್ಕೆ ಹೇಳಿದೀವಿ, ನಿಮ್ಗೆ ಹೇಳಿಲ್ಲ. ತೊಂಬತ್ತೊಂಬತ್ತು ಜನ ಮೌಢ್ಯ ಮುಕ್ತ ಮೌಢ್ಯದಲ್ಲೇ ಬದುಕ್ತಾ ಇದ್ದೀವಿ. ಅದಕ್ಕೆ ಇದು ಹೆಂಗಾಗಿದೆ ಅಂದರೆ, ಮೌಢ್ಯ ಅಂದರೆ ಬೇರಷ್ಟೇ ಅಲ್ಲ, ಸೈಡ್ ಬೇರುಗಳು ಹೇಳಿದ್ದೇವೆ. ಸೈಡ್ ಬೇರುಗಳನ್ನು ಕತ್ತರಿಸಿದಾಗ ಮಾತ್ರ ಆ ಆಳವಾದ ಬೇರುಗಳನ್ನು ಕತ್ತರಿಸಿದ ಸೈಡ್ ಬೇರುಗಳು ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ಎಲ್ಲರೂ ಪ್ರತಿಯೊಬ್ಬರು ಕೇವಲ ನಾವು ಕೇಳೋದು, ನಮ್ಮ ನಮ್ಮ ಮನೆಗೆ ಹೋಗ್ಬಿಡೋದು ಆಯಿತು, ಅದರಿಂದ ಏನು ಉಪಯೋಗ ಆಗೋದಿಲ್ಲ. ವಚನ ಸಾಹಿತ್ಯ ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ನಮಗೇನು ಹಾಕಿಕೊಟ್ಟಿದ್ದಾರೆ? ಬದುಕುವುದನ್ನು ಕಲಿಸಿದ್ದಾರೆ, ಉಣ್ಣುವುದನ್ನು ಕಲಿಸಿದ್ದಾರೆ, ಉಡುವುದನ್ನು ಕಲಿಸಿದ್ದಾರೆ. ಪ್ರತಿಯೊಂದು ಪ್ರತಿಯೊಂದು ವಚನಗಳನ್ನು ಗಟ್ಟಿ ಮಾಡಬೇಕು, ಅಂದಾಗ ಮಾತ್ರ ನಮ್ಮ ಬದುಕು ಹಸನಾಗ್ತದೆ. ವಚನಗಳನ್ನು ನೋಡ್ರಿ, ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಲೋಕದ ಡೊಂಕ ನೀವೇಕೆ ತಿಟ್ಟಿವರಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮದ. ಮೊದಲ ನಮ್ಮನ್ನು ನಾವು ಸುಧಾರಣೆ ಮಾಡಲಾರ್ದೆ ನಾವು ಇನ್ನೊಬ್ಬರನ್ನ ನಾವು ಇನ್ನೊಬ್ಬರನ್ನ ಹೇಳ್ಕೊಳ್ತಾ ಇರ್ತೀವಿ, ಏ ಅವ್ರು ಹಿಂಗೆ ಇವ್ರು ಹಿಂಗೆ. ಅದೇ ಫಸ್ಟು ನಾನೇನಿದ್ದೀನಿ, ನಾನು ಯಾತಕ್ಕಾಗಿ ಬಂದಿದ್ದೀನಿ, ನನ್ನ ಬದುಕು ಏನು, ನನ್ನ ಸಾಮರ್ಥ್ಯ ಏನು, ಫಸ್ಟು ನಾನು ಅರ್ಥ ಮಾಡ್ಕೊಳ್ಬೇಕು. ಈ ಮೌಢ್ಯತೆಯಿಂದ ಹೊರಗೆ ಬರಬೇಕಾದ್ರೆ ನನ್ನ ಕೋರಿಕೆ ಏನಂದರೆ, ಪ್ರತಿಯೊಬ್ಬರು ಹನ್ನೆರಡನೇ ಶತಮಾನದ ನಮಗೆ ಶರಣರು ಹಾಕಿಕೊಟ್ಟಿರ್ತಕ್ಕಂಥ ಈ ವಚನಗಳನ್ನು ಕಂಠಪಾಠ ಮಾಡಬೇಕು. ವಚನದ ವಚನದಲ್ಲಿ ಇರ್ತಕ್ಕಂಥ ಅರ್ಥವನ್ನು ನಾವು ತಿಳಿದುಕೊಳ್ಳಬೇಕು. ತಿಳಿದು ಅದರಂತೆ ನಡೆದಾಗ ಮಾತ್ರ ಆ ವಚನಕ್ಕೆ ವಚನಗಳಿಗೆ ಒಂದು ಶಕ್ತಿ ಬರ್ತದೆ. ಇಲ್ಲದ್ರೆ ಏನಾದ್ರೆ ಅವ್ರ ಕಂಠಪಾಠಗಳಾಗಿ ಹೋಗ್ತವೆ. ನಾವು ಹೇಳ್ತಾ ಇರ್ತೀವಿ, ನೀವು ಕೇಳ್ತಾ ಇರ್ತಾರೆ, ಎಲ್ಲ ಅನುಭಾವಿಗಳು ಬರ್ತಾರೆ, ಹೇಳ್ತಾರೆ, ಹೋಗ್ತಾರೆ. ಇದರಿಂದ ಯಾರಿಗೂ ಉಪಯೋಗ ಆಗೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ಇಲ್ಲೇನು ಬಂದಿರ್ತಾರಲ್ಲ, ಸ್ವಲ್ಪ ಕಿಂಚಿತ್ತಾದರೂ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಜೀವನವನ್ನು ಸಾಗಿಸ್ಬೇಕು. ಅಂದಾಗ ಮಾತ್ರ ಜೀವನ ಸಾರ್ಥಕವಾದ. ಮೌಢ್ಯ ಮುಕ್ತ ಬದುಕು ಅಂತಂದ್ರೆ ಏನಾದರೂ ನೀವು ಡಂಬಾಚಾರಗಳನ್ನು ಬಿಟ್ಟು ಬಿಡಬೇಕು, ನಂಬಿಕೆ ಇರಬೇಕು, ಮೂಢನಂಬಿಕೆಗಳನ್ನು ದೂರ ಇರಬೇಕು. ಪ್ರತಿ ಮೊನ್ನೆ ನಾಗರ ಪಂಚಮಿ ಒಳಗೆ ಕಲ್ಲು ನಾಗರ ಕಂಡರೆ ಹಾಲೆರಿಯವರು, ಉಣ್ಣುವ ಉಣ್ಣುವ ಜಂಗಮ ಬಂದರೆ ಮುಂದೆ ನಡಿ ಎಂಬವರು. ನೋಡ್ತೀವಿ, ಹಾಲು ಎಲ್ಲರ ಹೆಸರಲ್ಲಿ ಕಲ್ಲಿನ ಮೇಲೆ ಹಾಲು ಹಾಕಿ ಬಂದಿವಿ, ಇದಕ್ಕೆ ಬರ್ತದೆ. ಅದಕ್ಕೆ ಇನ್ನು ನಮ್ಮಲ್ಲಿ ಏನಂತಂದ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಮೌಢ್ಯತೆಯೊಳಗನೆ ಬದುಕ್ತಾ ಇದ್ವಿ, ಎಲ್ಲೋ ಒಂದು ಎರಡು ಪರ್ಸೆಂಟೇಜ್ ನಾವು. ಆದರೆ ನಮ್ಮ ಸಿಂಧನೂರಲ್ಲಿ ಎಷ್ಟೋ ಜನಗಳು ಈ ಬಸವ ತತ್ವದ ಹಾದಿಯಲ್ಲಿ ಹಾಕಿಕೊಟ್ಟು ಸ್ವಲ್ಪ ಈ ಮೌಢ್ಯತೆಯನ್ನು ಬಿಟ್ಟು ಸುಂದರವಾದ ಬದುಕಿಗೆ ಬರ್ತಾ ಇದ್ದಾರೆ. ಮೊ ಸುಂದರವಾದ ಬದುಕು ಅಂದರೆ ನಮ್ಮ ಜೀವನವನ್ನು ಸುಮ್ಮ ಸುಮ್ಮನೆ ಅನ್ನೆಸರಿ ದುಡ್ಡು ವೇಸ್ಟ್ ಮಾಡೋದು, ಎಲ್ಲೆಲ್ಲ ಹೋಗೋದು, ದುಡ್ಡು ಜಾಸ್ತಿ ಆದಂಗೆಲ್ಲ ದೇವರಿಗೆ ಹಾಕ್ತಾರೆ, ಆದರೆ ಒಂದು ಪೈಸೆ ದಾನ ಮಾಡೋದಿಲ್ಲ, ಬಡವರಿಗೆ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡೋದಿಲ್ಲ, ಯಾವ್ದ್ಯಾವ್ದಕ್ಕೂ ಖರ್ಚು ಮಾಡ್ತಾರೆ. ಇದು ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿದಾಗ ಅದ್ರದ್ದು ಬದುಕು ಸಾರ್ಥಕವಾಗುತ್ತದೆ. ಶರಣರು ನಮಗೆ ಭಕ್ತಿ, ಜ್ಞಾನ, ದಾಸೋಹ ಹಾಗೂ ಸರ್ವಯೋಗದಿಂದ ಶಿವಯೋಗವನ್ನು ತಿಳಿಸ್ಕೊಟ್ಟಿದ್ದಾರೆ. ಶರಣರ ಶ್ರೇಷ್ಠ ಸಾಧನೆಗಳಾದ ಅಷ್ಟಾವರಣ, ಪಂಚಾಚಾರ ಮತ್ತು ಶಟಸ್ಥಲ ಇವನ್ನ ತಿಳಿದುಕೊಂಡು ಗುರುಲಿಂಗ ಜಂಗಮ ಅವನ್ನು ತಿಳಿದುಕೊಂಡು ನಾವು ಆಚರಿಸಿದಾಗ ಮಾತ್ರ ನಾವೊಂದು ಈ ದಾರಿಗೆ, ಯಾಕಂದರೆ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳು ಅದರಲ್ಲಿರ್ತಕ್ಕಂಥ ಅರ್ಥವನ್ನು ತಿಳಿದುಕೊಂಡು ನಾವು ಗುರುಲಿಂಗ ಜಂಗಮ ಸೇವೆಯನ್ನು ಮಾಡಿದಾಗ ಮಾ ತಿಳಿದು ಸೇವೆಯನ್ನು ಆಚರಿಸಿದಾಗ ಮಾತ್ರ ನಾವು ಒಂದು ನಮ್ಮ ಹಾದಿಗೆ ಬರ್ತೀವಿ. ಇಲ್ಲಿಂದಪ್ಪ ಅಂದರೆ ಮತ್ತೆ ಎಲ್ಲಿಗೆ ಬಂದ ಸಂಘ ಮನಸ್ಸನ್ನು ನಾವು ಏಕಾಗ್ರತೆಯೊಳಗೆ ತರಬೇಕು. ಪ್ರತಿಯೊಬ್ಬರು ಎಲ್ಲದಕ್ಕಿಂತ ಮೊದಲು ನಾನು ತಾಯಂದ್ರಲ್ಲಿ ಕೇಳ್ಕೊಳ್ಳೋದೇನೆಂದರೆ ಮಕ್ಕಳಿಗೆ, ಯಾಕಂದ್ರೆ ನಮ್ಮದೆಲ್ಲ ವಯಸ್ಸಾಯಿತು, ಮುದಿಯವರಿಗೆ ಏನಾದರೂ ತಲೆ ಹತ್ತೋದಿಲ್ಲ. ವಯಸ್ಸು ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲೇ ನಾ ಈ ಒಂದು ವಚನಗಳನ್ನು ವಚನಗಳನ್ನು ಕಂಠಪಾಠ ಮಾಡಿ ನಾವು ಯಾವ ರೀತಿ ನಡ್ಕೊಳ್ತೀವಿ ಮುಂದೆ ಮಕ್ಕಳು ಕೂಡ ಅದೇ ರೀತಿ ನಡ್ಕೊಳ್ತಾರೆ. ಅದೇ ಕಾರಣದಿಂದ ಪ್ರತಿಯೊಬ್ಬರು ವಚನ ಸಾಹಿತ್ಯವನ್ನು ಓದಬೇಕು, ವಚನ ಗ್ರಂಥಗಳನ್ನು ನಾವು ಶೇಖರಣೆ ಮಾಡಬೇಕು. ಬಂದವರಿಗೆ ಒಂದು ವಚನ ಪುಸ್ತಕವನ್ನು ನಾವು ಮನೆಯಲ್ಲಿಟ್ಟಿರಬೇಕು, ಬಂದವರಿಗೆ ವಚನಗಳನ್ನು ಓದ್ರಿ, ತಿಳ್ಕೊಳ್ರಿ ಇದರ ಸಾರಾಂಶವನ್ನು. ಅದೆಲ್ಲ ಬಿಡ್ತೀವಿ ನಾವು ನಮ್ಮ ನಮ್ಮ ಕೆಲಸಗಳನ್ನು, ನಮ್ಮ ನಮ್ಮ ಕೆಲಸದಲ್ಲಿ ಮತ್ತೆ ಅದೇ ಮೌಢ್ಯ. ಈಗ ನನ್ನ ಮೊಮ್ಮಕ್ಕಳಿದ್ದಾರೆ, ಅವು ಹರೇ ರಾಮ ಹರೇ ಕೃಷ್ಣ ಅಂತ ಸಿನ್ನ ಲಿಂಗ ಕಟ್ಕೊಳ್ರಿ ಅಂದ್ರೆ ಏ ನೀವು ನೀವು ಮಾಡ್ಕೊಳ್ರಿ ಅಂತ.
ಅಂದರೆ ತಿಳ್ಕೊಳ್ರಿ ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಅಂದರೆ ಅವ್ರದ್ದೇ ಪ್ರಭಾವ ಜಾಸ್ತಿ ಆಗಿದೆ. ಅದಕ್ಕೆ ನನ್ನ ವಿನಂತಿ ಏನಂದರೆ ಪ್ರತಿಯೊಂದು ಹಳ್ಳಿಗಳಲ್ಲಿ ಪ್ರತಿಯೊಂದು ಇದರಲ್ಲಿ ಜಾಸ್ತಿ ಪ್ರಚಾರ ಆಗ್ಬೇಕು. ಮನುಷ್ಯನಿಗೇನಂದರೆ ಬೆಳಗ್ಗೆ ಎದ್ದು ಕೂಡಲೇ ಬಸವ ಅನ್ಬೇಕು, ಆವಾಗ ಮಾತ್ರ ನಾವು ಈ ಒಂದು ಹಾದಿಗೆ ಬರ್ತೀವಿ. ಯಾಕೆಂದರೆ ಕೇವಲ ಒಂದಿಷ್ಟು ಒಂದ್ಸಲ ಎರಡು ಸಲ ಮನಸ್ಸೇನಂದ್ರೆ ಇದು ಕೋತಿ ಇದ್ದಂಗೆ, ಯಾವಾಗ ಏನಾಗ್ತದೆ ಹೇಳಲ್ಲ. ಮೊದಲಿಂದ ನಾವು ಏ ಅದನ್ನೇ ಮಾಡ್ಕೊಂಬಂದೀವಿ. ಒಂದು ಉದಾಹರಣೆ ಹೇಳ್ತೀನಿ. ಒಂದು ಲಗ್ನ ನಡೀತಿತ್ತು. ಲಗ್ನದಲ್ಲಿ ಅದೇನಂದ್ರೆ ಅದು ಬೆಕ್ಕ ಅಡ್ಡ ಬರ್ತದಂತ ಹೇಳ್ಕಾಸಿ ಅದನ್ನೇನಂದ್ರೆ ಲಗ್ನದೊಳಗೆ ಅದೇನು ಮಾಡ್ತಾರೆ ಅದನ್ನು ಪುಟ್ಟ್ಯಾಗ ಮುಚ್ಚಿಡ್ರಿ ಅಂತ. ಈಗಿನ ಕಾಲದಾಗ ಎಲ್ಲಿದಾವೆ ಬೆಕ್ಕುಗಳು? ಆದ್ರೆ ಈಗ ಲಗ್ನ ಮಾಡ್ತಾ ಇದ್ದಾರೆ, ಏ ಒಂದು ಬೆಕ್ಕು ತೊಗೊಂಬಂದು ಮುಚ್ಚಿಡ್ತಾರೆ. ಯಾವ ಥರ ಎಲ್ಲಿ ಎಲ್ಲಿ ಇದ್ದೀವಿ ನಾವು? ಅದೇನೋ ಮನೆಯಲ್ಲಿ ಬೆಕ್ಕಿತ್ತು, ಅದು ಎಲ್ಲ ಅಡ್ಡ ಬರ್ತಾ ಇದೆ, ಅದನ್ನ ಮುಚ್ಚಿಟ್ಬಿಡೋಣ ಅಂತ ಹೇಳ್ಕಾಸಿ ಮುಚ್ಚಿಟ್ಟು ಮಾಡಿದ್ರೆ ಆ ಅವ್ರ ಮಕ್ಳು ಏನು ಮಾಡ್ತಾ ಇದ್ರು ಅಂದ್ರೆ ಮನೆಯಲ್ಲಿ ಬೆಕ್ಕಿಲ್ಲಲ್ಲ, ಯಾರೋ ಮನೆಯಲ್ಲಿ ಯಾರೋ ಹಿಡ್ಕೊಂಬಂದು ತೊಗೊಂಬಂದು ಅದನ್ನ ಪುಟ್ಟ್ಯಾಗ ಮುಚ್ಚಿಡ್ತಾರೆ. ಒಂದ್ಸಲ ರಾಮಕೃಷ್ಣ ಪರಮಹಂಸರ ಹತ್ರ ಒಬ್ಬ ತಾಯಿ ತನ್ನ ಮಗನ ಕರ್ಕೊಂಡು ಬರ್ತಾಳೆ. ಶ ಪರಮಹಂಸರೇ, ನನ್ನ ಮಗ ಬೆಲ್ಲ ತಿಂದಾನೆ, ಬೆಲ್ಲ ತಿನ್ನೋದನ್ನು ಬಿಡಿಸ್ರಿ ಅಂತ. ಅವ್ರು ಹೇಳ್ತಾರೆ, ಒಂದು ವಾರ ಬಿಟ್ಟು ಬಾಮ್ಮ ಅಂತ. ಒಂದು ವಾರ ಬಿಟ್ಟು ಒಂದು ವಾರ ಆದಮೇಲೆ ಮತ್ತೆ ಆ ತಾಯಿ ರಾಮಕೃಷ್ಣ ಪರಮಹಂಸರೆಲ್ಲ ಹತ್ರ, ಆಯ್ತಮ್ಮ ಹೋಗು, ನಿನ್ನ ಮಗ ಬೆಲ್ಲ ತಿನ್ನೋದಿಲ್ಲ. ಇದನ್ನೇ ನೀವು ಅವತ್ತೇ ಹೇಳ್ಬೋದಾಗಿತ್ತಲ್ಲ. ಅವಾಗ ಅವ್ರು ಹೇಳ್ತಾರೆ, ಇಲ್ಲಮ್ಮ ನಾನು ಬೆಲ್ಲ ತಿಂತಾ ಇದ್ದೆ, ನಾನು ಬೆಲ್ಲ ತಿನ್ನೋದು ಬಿಟ್ಟ ಮೇಲೆ ಅದಕ್ಕೆ ನನಗೆ ಹೇಳಲಿಕ್ಕೆ ಇರ್ತದೆ. ಫಸ್ಟು ಅದಕ್ಕೆ ಏನು ಹೇಳ್ತಾರೆ ಅಂದರೆ, ಇದು ವಾಸ್ತವಿಕವಾಗಿ ಒಂದು ಸಣ್ಣ ಪ್ರಸಂಗ ಆದರೂ ಕೂಡ ಇದರಲ್ಲಿ ಅರ್ಥಪೂರ್ಣ ಇದೆ. ಫಸ್ಟು ನಾನು ನಾನು ಅದರಂತೆ ನಡಿಬೇಕು, ನುಡಿದಂತೆ ನಡಿಬೇಕು. ಆವಾಗ ನಾನು ಏನಾದರೂ ಹೇಳಿದರೆ ಜನಗಳಿಗೆ ನಾಟ್ತದ. ಅದಕ್ಕೆ ಆದಷ್ಟು ನಾವು ನೀವೆಲ್ಲರೂ ಈ ಬಸವ ತತ್ವದ ಬಸವ ಬಸವಣ್ಣನ ವಚನಗಳನ್ನು ನಾವು ಕಂಠಪಾಠ ಮಾಡಿ ನಮ್ಮ ಮಕ್ಕಳಿಗೆ ನಾವು ತಿಳಿಸಿ, ಅದರಲ್ಲಿರ್ತಕ್ಕಂಥ ಸಾರವನ್ನು ತಿಳಿದು ಮಕ್ಕಳಿಗೆ ಹೇಳಿ ನಾವು ಮೌಢ್ಯದಿಂದ ಹೊರಗೆ ಬರೋಣ, ಮೌಢ್ಯ ಮುಕ್ತರಾಗೋಣ, ಮೌಢ್ಯ ಮುಕ್ತ ಸಮಾಜವನ್ನು. ನಾನು ಸುಧಾರಣೆ ಆದರೆ ಜಗತ್ತು ಪಕ್ಕದಲ್ಲಿ ಸುಧಾರಣೆ ಆಗ್ತದೆ, ಅವರು ಹಂಗಿದ್ದಾರೆ ಹೆಂಗಿದ್ದಾರೆ ಅಂತ. ಅದಕ್ಕೆ ಪ್ರತಿಯೊಬ್ಬರು ನಮ್ಮ ನಮ್ಮ ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಹೇಳು. ಬರೇ ನಮ್ಮದು ಮೊದಲು ನಾವು ಸುಧಾರಣೆ ಆದಾಗ ಏ ಅವ್ರು ಹೆಂಗಿದ್ದಾರೆ ನೋಡಿ, ನಾವು ಅದರಂತೆ ಇರೋಣ, ಸ್ವಚ್ಛಂದವಾದ ಬದುಕನ್ನು ಸಾಗಿಸೋಣ. ಪ್ರಾಸ್ತಾವಿಕಲ್ಲಿ ಇವತ್ತು ಅಸಮಾನತೆಯಿಂದ ಸಮಾನತೆ ಕಡೆಗೆ ಹಿರಿಯರಾಗಿರ್ತಕ್ಕಂಥ ಅಣ್ಣನವರಾಗಿರ್ತಕ್ಕಂಥ ಚಂದ್ರೇಗೌಡರು ಹರಟ್ನೂರವರು ಅವರು ಉಣಬಡಿಸಲಿದ್ದಾರೆ. ಈ ನಮ್ಮ ಬಸವ ಕೇಂದ್ರಕ್ಕೆ ಎರಡು ಜೋಡೆತ್ತುಗಳು, ಬಸಲಿಂಗಪ್ಪಣ್ಣವರು ಮತ್ತು ಚಂದ್ರೇಗೌಡ ಹರಟ್ನವರು ಬಂದು ನಮ್ಮ ಬಸವ ಕೇಂದ್ರ ಮುನ್ನಡೆಯಲಿಕ್ಕೆ ಅದಕ್ಕೆ ಮುಂದೆ ನಗೆ ಕಟ್ಕೊಂಡು ಹೊರಟಿದ್ದಾರೆ ನಮ್ಮ ಕರೇಗೌಡರ ಅಧ್ಯಕ್ಷರು. ನಿಜವಾಗ್ಲೂ ಅವ್ರನ್ನ ನಾವು ಇನ್ನೂ ಚಂದ್ರೇಗೌಡರು ಮತ್ತು ಬಸಲಿಂಗಪ್ಪಣ್ಣವರು ಹೆಚ್ಚು ಹೆಚ್ಚು ಶ್ರಮ ವಹಿಸಿ ಈ ಕಾರ್ಯಕ್ರಮಗಳನ್ನು ಹಳ್ಳಿಗಳಲ್ಲಿ ಮಾಡಲಿ. ಪ್ರತಿಯೊಬ್ಬರಲ್ಲಿ ನಮ್ಮ ಬಸವ ತತ್ವಗಳು, ಬಸವನ ವಿಚಾರಗಳು, ಬಸವನ ವಿಚಾರಗಳು ಮನದಟ್ಟಾದಾಗ ಮಾತ್ರ ನಾವು ಸುಂದರವಾದ ಬದುಕನ್ನು ಸಾಗುತ್ತೀವಿ. ನಮ್ದೇನಂದ್ರೆ ನಮ್ಮ ಸಂಸ್ಕೃತಿ ಹೆಂಗಂದ್ರೆ ಕಡಿ ಬಡಿ ಸಂಸ್ಕೃತಿ ಅಲ್ಲ, ನಮ್ಮದು ಶರಣ ಸಂಸ್ಕೃತಿ. ಏನು ಅದಕ್ಕೆ ಇದೀಗ ತಾನೇ ಆಗಮಿಸಿದಂಥ ಬಿ ಜೆ ಪಿ ಮುಖಂಡರು ಹಾಗೂ ನಮ್ಮ ಹಿರಿಯರು ಅಣ್ಣನವರಾಗಿರ್ತಕ್ಕಂಥ ಕರಿಯಪ್ಪಣ್ಣನವರ ವೇದಿಕೆಗೆ ಆಗಮಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅವರಿಗೆ ಶರಣರಾದ ಮಂಜುನಾಥ್ ಇವರು ಪುಷ್ಪ ಗ್ರಂಥ ಪುಷ್ಪವನ್ನು ಕೊಟ್ಟು ಅವರಿಗೆ ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಕರಿಯಪ್ಪಣ್ಣವರಿಗೆ ಅನಂತ ಶರಣು ಶರಣಾರ್ಥಿಗಳು. ಪ್ರಾಸ್ತಾವಿಕ ನುಡಿ ಅಂದರೆ ಅದು ಅದಕ್ಕೊಂದು ಮಿತಿ ಇಲ್ಲ, ಇತಿ ಇಲ್ಲ. ನಾನೊಂದು ಐದು ಹತ್ತು ನಿಮಿಷದಲ್ಲೇ ಮುಗಿಸ್ಬಿಟ್ಟಿದ್ದೇನೆ. ಇನ್ನೂ ಒಂದು ವಚನದ ಒಂದು ಹೇಳಿಬಿಟ್ಟು ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತೀನಿ. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಇಡುವ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕುವ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇದ್ದವರನ್ನು ಕಂಡೆ. ಆದರೆ ಶಿವಚಿಂತೆ ಇದ್ದವರನ್ನು ಒಬ್ಬರನ್ನು ಕಾ ಬರೇ ನಾವು ಏನಾಗ್ಬಿಟ್ಟಿವಿ, ನಮ್ಮ ನಮ್ಮ ಚಿಂತೆಯೊಳಗೆ ಜೀವನವನ್ನು ಕಳೀತಾ ಇದ್ದೀವಿ. ಅದಕ್ಕೆ ಇಂತಹ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕೊಂಚಿತ್ತಾದರೂ ಮನಸ್ಸನ್ನು ಕೇಂದ್ರೀಕರಿಸಿ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಮೌಢ್ಯತೆಯಿಂದ ಹೊರಗೆ ಬಂದಾಗ ಮಾತ್ರ ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವ. ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳೋದೇನಂತಂದರೆ, ಈ ಮೌಢ್ಯದಿಂದ ನಾವು ಹೊರಗೆ ಬರಬೇಕು. ನಂಬಿಕೆ ಇರಲಿ, ಮೂಢನಂಬಿಕೆಯಿಂದ ದೂರ ಇರೋಣ ಅಂದಾಗ ಮಾತ್ರ ನಮ್ಮ ಬಾಳು ಶುದ್ಧವಾಗುತ್ತದೆ. ಅನ್ನೆಸರಿ ದುಡ್ಡು ವೇಸ್ಟ್ ಮಾಡಲಾರ್ದೆ ನಂಬಿಕೆ ಮೂಢನಂಬಿಕೆಯಿಂದ ಹೊರಗೆ ಬರೋಣ. ಬಸವಾದಿ ಶರಣರು ತಮ್ಮೆಲ್ಲರಿಗೂ, ನಮ್ಮ ನಿಮ್ಮೆಲ್ಲರಿಗೂ ಪರಿಶುದ್ಧವಾದ ಬದುಕನ್ನು ಸಾಗಿಸಲಿ ಅಂಥೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣುಗಳನ್ನು ಸಮರ್ಪಿಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರ ಅಂತರಾತ್ಮಕ್ಕೆ.